Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸೂರ್ಯ ಮಲ್ಕೊಂಡ್ಬಿಟ್ಟು ಕನ್ವರಿಸ್ತಾ ಇರ್ತಾನೆ. ಬೇಡ ನನಗೆ ನಾಲ್ಕು ಬೇಡ ಬೇಡ ಅಂತ ಹೇಳಿ ಕನ್ವರಿಸ್ತಾ ಇರ್ತಾನೆ. ಅಲ್ಲಿಗೆ ಅವರಪ್ಪ ರಂಗನಾಥ್ ಬಂದು ನಿಂತ್ಕೊಂಡಿರ್ತಾನೆ. ಇವನಿಗೆ ಏನಾಗಿದೆ, ಯಾಕೆ ಹಿಂಗೆ ಆಡ್ತಾ ಇದ್ದಾನೆ ಅಂತ ಹೇಳಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಮೀನಾನು ಕೂಡ ಅಲ್ಲೇ ಇರ್ತಾಳೆ. ಏನಮ್ಮ ಆಗಿದೆ ಇವನಿಗೆ, ಎಬ್ಬರ್ಸಮ್ಮ ಇವನ್ನ ಅಂತ ಹೇಳಿ ಹೇಳ್ದಾಗ, ರೀ ಎದ್ದೇಳ್ರಿ ಎದ್ದೇಳ್ರಿ ಅಂತ ಹೇಳಿ ಮೀನಾ ಹೆಬ್ಬರಿಸ್ತಾರೆ. ಅಯ್ಯೋ ಯಾಕೆ ಯಾಕೆ ಎದ್ದೆ ಎಬ್ಬರಿಸ್ತಾ ಇದೆಯಾ ನನ್ನನ್ನು, ಅಪ್ಪ ನೀವು ಯಾವಾಗ ಬಂದ್ರಿ ಹಾಸ್ಪಿಟ್ಲಿಗೆ ಅಂತ ಹೇಳಿ ಅವರಪ್ಪನ ಕೇಳ್ತಾರೆ. ಅಯ್ಯೋ ರೀ ನಾವು ಮನೆಯಲ್ಲೇ ಇದ್ದೀವಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹೌದಾ, ನಿನ್ನನ್ನು ಯಾವಾಗ ಡಿಸ್ಚಾರ್ಜ್ ಮಾಡಿದ್ರು ಅಂತ ಹೇಳಿ ಸೂರ್ಯ ಕೇಳ್ತಾರೆ. ಆಶ್ಚರ್ಯದಿಂದ ಮೀನಾ ಅಯ್ಯೋ ರೀ ಅಂತ ಹೇಳಿ ಜೋರಾಗಿ ಕೂಗಿದಾಗ ಎದ್ದು ಕುತ್ಕೊಂಡು ಅಯ್ಯೋ ನಾವು ಮನೇಲೇ ಇದ್ದೀವಾ ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಆಗ ಅಲ್ಲ ಕಣೋ, ಯಾರೋ ಏನೋ ಕೊಟ್ಟಿದ್ದಾರೆ ನಿನಗೆ, ಬೇಡ ಬೇಡ ಒಂದೇ ಸಾಕು ಅನ್ನೋದಕ್ಕೆ ಅದು ಯಾರಪ್ಪ ಏನು ಕೊಟ್ಟರು ನಿನಗೆ ಅಂತ ಹೇಳಿ ರಂಗ ಕೇಳಿದಾಗ ಏನನ್ನು ಮಾತಾಡದೆ ಅಪ್ಪ ಅಪ್ಪ ನನಗೆ ಬೇಡಪ್ಪ ಒಂದೇ ಸಾಕಪ್ಪ ಅಂತ ಹೇಳಿ ಕನ್ವರಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ನಾಚ್ಕೊಂಡು ಇವನ್ನ ನಾನು ಸುಧಾರ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ರಂಗ ಹೋಗಿರ್ತಾನೆ. ನಾಚ್ಕೊಂಡು ಈ ಕಡೆ ಮೀನಾ ನುಲಿತಾ ಇರ್ತಾಳೆ. ಅದನ್ನು ನೋಡ್ಬಿಟ್ಟು ಶಾಂತಿ ತುಂಬಾ ಉರ್ಕೊಳ್ತಾ ಇರ್ತಾಳೆ. ಏನಾಗಿದೆ ಇವಳಿಗೆ, ಎದ್ದಿದ್ದು ಲೇಟು, ಅದರಲ್ಲೂ ಈಗೆಲ್ಲ ಹಾಡ್ತಾ ಇದ್ದಾಳೆ, ಏನಾಗಿದೆ ಇವಳಿಗೆ ಅಂತಲೇ ಗೊತ್ತಾಗ್ತಿಲ್ವಲ್ಲ, ನಾನು ಅಂದ್ಕೊಂಡಂಗೆ ಏನಾದರೂ ಆಗ್ಬಿಡ್ತಾ ಹೇಗೆ ಅಂತ ಹೇಳಿ ತುಂಬಾ ಶಾಕಾಗಿ ಬಂದು ಜೋರಾಗಿ ಏಯ್ ಎಲ್ಲೇ ಟೈಮ್ ಎಷ್ಟೇ ಈಗ ಅಂತ ಹೇಳಿ ಕೇಳ್ತಾರೆ. ಆಗ ಅತ್ತೆ ಟೈಮು ಒಂಬತ್ತಾಗಿದೆ ಅತ್ತೆ ಅಂತ ಹೇಳಿ ನಕ್ಕೊಂಡೇ ಹೇಳ್ತಾ ಇರ್ತಾಳೆ. ಏನು ಟೈಮ್ ನನಗೆ ನೋಡೋದಿಕ್ಕೆ ಬರಲ್ಲ, ಗೊತ್ತಾಗೋದಿಲ್ಲ ಅಂತ ಹೇಳಿ ನಿನ್ನನ್ನು ಕೇಳಿದೆ ಅಂತ ಅಂದ್ಕೊಂಡ, ಒಂಬತ್ತಾಗಿದೆ, ಎಲ್ಲಿ ಇಷ್ಟೊತ್ತಾದರೂ ನನಗೆ ಕಾಫಿನ ತಂದು ಕೊಟ್ಟಿಲ್ವಲ್ಲ ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳಿ ಶಾಂತಿ ತುಂಬಾ ಜೋರಾಗಿ ಕೂಗ್ತಾ ಇರ್ತಾಳೆ. ಅಯ್ಯೋ ಅಷ್ಟೇ ತಾನೇ, ನಿಮಗೆ ಕಾಫಿ ತಾನೇ ಬೇಕು, ಐದು ನಿಮಿಷದಲ್ಲಿ ಮಾಡ್ಕೊಂಡು ಬರ್ತೀನಿ ಅತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇನ್ನು ಶಾಂತಿ ಇದ್ದವಳು ಇವಳಿಗೆ ಏನಾಗಿದೆ, ಎಲ್ಲ ತುಂಬಾ ವಿಚಿತ್ರವಾಗಿ ನಡೀತಾ ಇದೆಯಲ್ಲ, ಏನಾಗಿದೆ, ಈ ಸೂರ್ಯ ಇನ್ನೂ ರೂಮಿಂದ ಎದ್ದು ಬಂದೇ ಇಲ್ಲ, ಏನಾಗಿದೆ ಇವನಿಗೆ ಅಂತ ಹೇಳಿ ತುಂಬಾ ಟೆನ್ಷನ್ ಆಗಿ ಆ ಕಡೆ ಈ ಕಡೆ ಶಾಂತಿ ಓಡಾಡ್ತಾ ಇರಬೇಕಾದ್ರೆ ರಂಗ ಬಂದ್ಬಿಟ್ಟು ಏನೇ ಆಗಿದೆ ನಿನಗೆ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿ ಶಾಂತಿ ಶಾಂತವಾಗಿರೋದು ಬಿಟ್ಟು ಯಾಕೆ ಹೀಗಾಡ್ತಾ ಇದೆಯಾ ಅಂತ ಹೇಳಿ ರಂಗ ಕೇಳ್ತಾರೆ. ಅಯ್ಯೋ ನನ್ನ ನನಗಾಗಿದೆ, ನೀವು ಒಳ್ಳೆ ಅಂತ ಹೇಳಿ ಕನ್ವರ್ಸ್ತಾ ಇರ್ತಾಳೆ. ಟೈಮು ಇಷ್ಟೊತ್ತಾದ್ರೂ ನನಗೆ ಕಾಫಿ ಮಾಡ್ಕೊಂಬಂದು ಕೊಟ್ಟಿಲ್ಲ, ಕಾಫಿ ಬೇಕು ಅಂತ ಕೇಳಿದ್ರೆ ಈಗ ತರ್ತೀನಿ ಅಂತ ಈಗ ಹೋಗಿದ್ದಾಳೆ ಕಾಫಿ ಮಾಡೋದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾಂತಿ. ಅಲ್ಲ ಕಣೆ, ನಿನಗೆ ಅಷ್ಟೊಂದು ಅರ್ಜೆಂಟು ಅಷ್ಟೊಂದು ತೆವಲಿದ್ರೆ ನೀನೇ ಮಾಡ್ಕೊಂಡು ಕುಡಿಬೇಕು ತಾನೆ ಅಂತ ರಂಗ ಹೇಳಿದಾಗ, ನಾನೇ ಕಾಫಿ ಮಾಡ್ಕೊಂಡು ಕುಡಿಯೋದಾದರೆ ಇನ್ನು ಮಿಕ್ಕಿದವರೆಲ್ಲ ಏನಕ್ಕೆ ಬೇಕು ಅಂತ ಹೇಳಿ ತುಂಬಾ ರೇಗ್ತಾ ಇರ್ತಾಳೆ.
ಇನ್ನೊಂದು ಕಡೆ ಮೀನಾ ಕಾಫಿ ಮಾಡ್ತಾ ಇರ್ತಾಳೆ. ಕಾಫಿಗೆ ಎಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ ಅನ್ನೋದು ಕೂಡ ಗೊತ್ತಿಲ್ಲದೇನೆ ಅವಳು ಆಗಿರೋ ಘಟನೆನ ನೆನೆಸ್ಕೊಂಡು ಅದೇ ಒಂದು ಕ ನೆನಪಲ್ಲಿ ಸಕ್ಕರೆನ ಸುರಿದೇ ಬಿಡ್ತಾಳೆ. ಇನ್ನೊಂದು ಕಡೆ ಬ್ರಷ್ ಮಾಡ್ತಾ ಈ ಕಡೆ ಇವನು ಕೂಡ ತುಂಬಾ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಆಗಿರೋದನ್ನೆಲ್ಲ ನೆನಪು ಮಾಡಿಕೊಂಡು ನನಗೆ ನಾಲ್ಕು ಮಕ್ಕಳು, ಡಾಕ್ಟ್ರು ಬಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ದಾರೆ ನಾಲ್ಕು ಮಕ್ಕಳನ್ನ ಕೊಟ್ಟು ಅಂತ ಹೇಳಿ ಬ್ರಷ್ ಮಾಡಿಕೊಂಡು ಅದೇ ನೆನಪಲ್ಲಿ ಉಜ್ಜುತ್ತಾ ಇರ್ತಾನೆ. ಅತ್ತೆ ಕಾಫಿ ತಗೊಳ್ಳಿ ಅತ್ತೆ, ಸ್ವಲ್ಪ ಲೇಟ್ ಆಯಿತು ಕಾಫಿ ಮಾಡಿದ್ದಕ್ಕೆ ಅಂತ ಹೇಳಿ ನಕ್ಕೊಂಡೆ ಕಾಫಿನ ಅತ್ತೆ ಕೈಗೆ ಕೊಡ್ತಾಳೆ. ನೋಡಿ ನೋಡಿ ಹೆಂಗೆ ಅಲ್ಲಿ ಕಿಸಿತಾ ಇದ್ದಾಳೆ ನೋಡಿ ಅಂತ ಹೇಳಿ ಮತ್ತೆ ಶಾಂತಿ ಬೈತಾ ಇರ್ತಾಳೆ. ಅಲ್ಲ ಕಣೆ, ಅವಳು ಖುಷಿ ಖುಷಿಯಾಗಿದ್ದಾಳೆ, ನಗ್ತಾ ಇದ್ದಾಳೆ, ಅದಕ್ಕೆ ಯಾಕೆ ನೀನು ಹೊಟ್ಟೆ ಉರ್ಕೊಳ್ತಿದ್ಯಾ ಅಂತ ಹೇಳಿ ರಂಗ ಶಾಂತಿಗೆ ಹೇಳ್ತಾರೆ. ನೀವು ಎಲ್ಲದೂ ಕೂಡ ನನಗೆ ಹೇಳ್ತೀರಾ ಅಂತ ಹೇಳಿ ಶಾಂತಿ ರೇಗೋದನ್ನು ಬಿಡೋದೇ ಇಲ್ಲ. ಇನ್ನೊಂದು ಕಡೆ ಕಾಫಿನ ಕುಡಿದ್ಬಿಟ್ಟು ಅಪ್ಪ ಇದು ಕಾಫಿನ ಇದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲಿಗೆ ರವಿನೂ ಕೂಡ ಬರ್ತಾರೆ. ರವಿಗೂ ಕೂಡ ಒಂದು ಗ್ಲಾಸ್ ಕಾಫಿನ ಕೊಡ್ತಾರೆ. ಇದು ಪಾನ್ಕ ಆಗಿದೆ ಪಾನ್ಕ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ಬೇಕಾದ್ರೆ, ಅಲ್ಲ ಕಣೆ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡು ಕಾಫಿ ಅಂತ ಹೇಳಿ ರವಿ ಮತ್ತು ರಂಗ ಇಬ್ಬರು ಕೂಡ ಈ ಕಡೆ ಮೀನಾನ ಬಿಟ್ಕೊಡೋದೇ ಇಲ್ಲ. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಕುಡಿತಾ ಇರ್ತಾರೆ. ಇನ್ನೊಂದು ಕಡೆ ಶಾಂತಿಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ನಿನಗೆ ಸಕ್ಕರೆ ಕಾಯಿಲೆ ಬಂದಿದೆ ಅಂತ ಅನ್ಸುತ್ತೆ ಕಣೆ, ಸಕ್ಕರೆ ಕಾಯಿಲೆ ಬಂದವರಿಗೆ ಈ ರೀತಿ ಆಗೋದು ನಿಜಾನೇ, ಅದಕ್ಕೆ ನೀನು ಈ ರೀತಿ ಹಾಡ್ತಾ ಇದೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಪ್ಪ ನನಗೆ ಯಾವ ಕಾಯಿಲೆನೂ ಬಂದಿಲ್ಲ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾರೆ. ನೋಡು ರವಿ, ಈ ಕಾಫಿನ ನೀನು ನಿಮ್ಮ ಕಂಪ್ನಿಲಿ ಅಂದರೆ ನಿಮ್ಮ ಹೋಟ್ಲಲ್ಲಿ ನೀನು ಮಾಡಿಬಿಟ್ಟು ಇದಕ್ಕೊಂದು ಬ್ರ್ಯಾಂಡ್ ಕೊಡೋ, ತುಂಬ ಚೆನ್ನಾಗಿರುತ್ತೆ, ಕಸ್ಟಮರ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟು ಕುಡಿತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದು ಒಂದು ಕಾಫಿ ಪಾನ್ಕ ಇದ್ದಂಗಿದೆ, ಕಾಫಿ ಪಾನ್ಕ ಎರಡನ್ನೂ ಮಿಕ್ಸ್ ಮಾಡಿದ್ರೆ ಹೇಗಿರುತ್ತೋ ಹಾಗಿದೆ ಅಂತ ಹೇಳಿ ತುಂಬಾ ಖುಷಿಯಾಗಿ ರಂಗ ರವಿ ಮಾತಾಡ್ತಾ ಇದ್ರೆ ಈ ಕಡೆ ಶಾಂತಿ ಹುರ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಸೂರ್ಯನು ಕೂಡ ಬರ್ತಾರೆ. ಓ ಬಾರಪ್ಪ ಬಾ, ನೀನು ಹೆಂಡ್ತಿ ನನ್ನನ್ನು ಸಾಯಿಸ್ಬೇಕು ಅಂತಾನೆ ತುಂಬ ಸಕ್ಕರೆ ಸುರಿದ್ಬಿಟ್ಟು ಕಾಫಿ ಮಾಡಿದ್ದಾಳೆ, ಬಾ ಇದನ್ನು ನೀನು ಕೂಡ ಕುಡಿ ಅಂತ ಹೇಳಿ ಹೇಳ್ದಾಗ, ಅಯ್ಯೋ ನನಗೆ ಪಾನ್ಕನೂ ಬೇಡ, ಈ ಕಡೆ ಕಾಫಿನೂ ಬೇಡ, ನಂದೇ ನನಗಾಗಿದೆ, ನನಗೆ ಟೆನ್ಷನ್ ಮೇಲೆ ಟೆನ್ಷನ್ ಆಗ್ತಿದೆ ಅಪ್ಪ, ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬೇಕು ಅಪ್ಪ, ನಿಮಗೆ ನಿಮ್ಮಪ್ಪನಿಗೆ ನೀವು ಯಾವಾಗ ಹುಟ್ಟಿದ್ದು, ರಂಗಸ್ವಾಮಿಗೆ ನೀವು ಯಾವಾಗಪ್ಪ ಹುಟ್ಟಿದ್ದು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಈ ಪ್ರಶ್ನೆಯಿಂದ ಮನೇಲಿದ್ದಂತಹ ಶಾಂತಿ ಎಲ್ಲರೂ ಕೂಡ ತುಂಬಾ ಶಾಕಾಗಿ ನಿಂತ್ಕೊಂಡ್ಬಿಡ್ತಾರೆ. ಏನಿವನು ಈ ರೀತಿ ಕೇಳ್ತಾ ಇದ್ದಾನಲ್ಲ ಅಂತ ಹೇಳಿ. ಆಗ ಇಲ್ಲ ಕಣೋ, ನಾನು ಯಾವಾಗ ಹುಟ್ತೆ ಅಂತ ನನಗೆ ಗೊತ್ತಿಲ್ಲ, ನಾನು ತುಂಬ ಲೇಟಾಗಿ ಹುಟ್ಟಂತೆ ಅಂತ ಹೇಳಿ ರಂಗ ಅವ್ರು ಹೇಳ್ತಾರೆ. ಓ ಹೌದಾ, ನಿಮಗೆ ಗೊತ್ತಿಲ್ವಾ, ಹಾಗಿದ್ರೆ ನಿನಗೆ ಮದುವೆ ಆದಮೇಲೆ ಮಕ್ಳು ಯಾವಾಗಪ್ಪ ಆಗಿದ್ದು, ಈ ಮನೋಜ ಯಾವಾಗ ಹುಟ್ದ ಅಂತ ಹೇಳಿ ಕೇಳ್ತಾರೆ. ಅದು ನಿಮ್ಮಮ್ಮ ಅಲ್ವೇನೋ ಹೇರಿದ್ದು, ನಿಮ್ಮಮ್ಮನ ಕೇಳೋ ಅಂತ ಹೇಳಿ ರಂಗ ಕೇಳಿ ಹೇಳ್ತಾರೆ. ಆಗ ಈ ಕಡೆ ಶಾಂತಿ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಎಲ್ಲರೂ ಕೂಡ ನಗ್ತಾ ಇರ್ತಾರೆ ಇವ್ರು ಕೇಳೋ ಪ್ರಶ್ನೆಗೆ. ಇನ್ನು ಮೀನಾ ಇದ್ದಳು, ರೀ ಸುಮ್ಮನೆ ಇರ್ರಿ, ಈ ರೀತಿ ಎಲ್ಲ ಕೇಳಬಾರ್ದು, ಸುಮ್ಮನೆ ಇರ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಇರಮ್ಮ ನೀನು ಅಂತ ಹೇಳಿ ಈ ಕಡೆ ಮೀನಾ ಮೇಲೆ ಸೂರ್ಯ ರೇಗ್ತಾನೆ. ಮೀನಾ ನಗ್ತಾ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಈ ಕಡೆ ರವಿನೂ ಕೂಡ ನಗ್ತಾ ಇರ್ತಾರೆ. ಈ ಕಡೆ ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಶಾಕಾಗಿ ನಿಂತ್ಕೊಂಡಿರ್ತಾರೆ, ಏನಿವರು ಈ ರೀತಿ ಪ್ರಶ್ನೆ ಕೇಳ್ತಿದಾರಲ್ಲ ಅಂತ ಹೇಳಿ. ಆಗ ಏಯ್ ಹೋಗೋ ಹೋಗೋ ನೀನು ಫಸ್ಟು ಅಂತ ಹೇಳಿ ರೇಗ್ತಾ ಇರ್ತಾರೆ. ಅಯ್ಯೋ ರೀ, ನಿಮಗಿವಾಗ ಆಫೀಸ್ಗೆ ಹೋಗೋದಕ್ಕೆ ಟೈಮ್ ಆಗಿದೆ ರೀ, ಎದ್ದೇಳಿ ಟೈಮ್ ಆಗಿದೆ ಅಂತ ಹೇಳಿ ಈ ಕಡೆ ಸೂರ್ಯ ಅವ್ರನ್ನ ಎಬ್ಬಿಸ್ತಾಳೆ ಮೀನಾ. ಹೌದಲ್ವಾ, ನನಗೆ ಟೈಮ್ ಆಗಿದೆ, ನಾನು ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾರೆ. ಅಪ್ಪ ಆಮೇಲೆ ಹೇಳ್ತೀರಾ, ಸ್ನಾನ ಮಾಡ್ಕೊಂಡು ಬಂದಮೇಲೆ ಹೇಳ್ತೀರಾ ಅಂತ ಹೇಳಿ ಸೂರ್ಯ ಮತ್ತೆ ಅವರಪ್ಪನ ಕೇಳಿದಾಗ, ಹೇ ಹೋಗೋ ಫಸ್ಟು ಅಂತ ಹೇಳಿ ಹೇಳ್ತಾರೆ. ಓಕೆ ಓಕೆ, ಸ್ನಾನ ಮಾಡ್ಕೊಂಡು ಬಂದಮೇಲೆ ಗೊತ್ತಾಗುತ್ತಾ, ಸೋಪ್ ಹಚ್ಕೊಳ್ಬೇಕಾದ್ರೆ ಗೊತ್ತಾಗುತ್ತಾ, ಯಾವಾಗ ಗೊತ್ತಾಗುತ್ತೆ, ನೀರು ಹಾಕೋಬೇಕಾದ್ರೆ ಗೊತ್ತಾಗುತ್ತಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಅವರಪ್ಪ ರೇಗ್ಕೊಂಡು, ಇಲ್ಲಪ್ಪ ಇಲ್ಲ, ಇವನ ಸವಾಸ ನನಗೆ ತುಂಬಾ ತಡೆಯೋಕ್ಕಾಗ್ತಿಲ್ಲ ಅಂತ ಹೇಳಿ ಅವರಪ್ಪ, ಬಾರೋ ನಾನು ರೆಡಿ ಆಗಬೇಕು ಬಾರೋ ರವಿ ಅಂತ ಹೇಳಿಬಿಟ್ಟು ಅಲ್ಲಿಂದ ರವಿನ ಕರ್ಕೊಂಡು ಹೊರಡ್ತಾರೆ. ಇನ್ನೊಂದು ಕಡೆ ಈಕೆ ಮನೋಜ ಮತ್ತು ಇವರು ಇಬ್ಬರು ಏನು ಈ ರೀತಿ ಆಡ್ತಾ ಇದ್ದಾನೆ, ಏನಮ್ಮ ಇವನು ಈ ರೀತಿ ಪ್ರಶ್ನೆ ಕೇಳ್ತಿದ್ದಾನೆ ಅಂತ ಶಾಕಲ್ಲೇ ಇರ್ತಾರೆ. ಆಗ ಏ ಮನೋಜ, ಹನ್ನೊಂದು ತಿಂಗಳಿಗೆ ಹುಟ್ಬಿಟ್ಟಿದ್ಯಾ ನೀನು, ನೀನು ಹನ್ನೊಂದು ತಿಂಗಳಿಗೆ ಹುಟ್ಟಿರೋದ್ರಿಂದನೇ ಕಣೋ ನನಗೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇರೋದು ಅಂತ ಹೇಳ್ಬಿಟ್ಟು ಅವನಿಗೊಂದು ಒದೆ ಹೊಡೆದು ಅಲ್ಲಿಂದ ಹೋಗ್ತಾನೆ ಸೂರ್ಯ. ಇನ್ನೊಂದು ಕಡೆ ಏನತ್ತೆ ಇವನು ಈ ರೀತಿ ಹಾಡ್ತಾ ಇದ್ದಾನೆ ಅಂತ ಹೇಳಿ ರೋಹಿಣಿ ಕೇಳ್ತಾನೆ. ಅಯ್ಯೋ ಇವನು ಒಂಥರ ಅದೇ ಅದೇ ಕಣಮ್ಮ ಇವನು, ನಾನು ಹೇಳಲ್ವಾ ಅಂತ ಹೇಳಿ ಈ ಕಡೆ ಶಾಂತಿ ಹೇಳಿ, ನೋಡಮ್ಮ ರೋಹಿಣಿ, ನಿನ್ನ ಮಗುನೇ ಫಸ್ಟು ಈ ಮನೆಗೆ ವಾರಸ್ ಥರ ಆಗಬೇಕು, ಆ ಮನೋಜನ ಮಾತನ್ನು ನೀನು ಕೇಳೋದಕ್ಕೆ ಹೋಗ್ಬಿಡ, ಫಸ್ಟು ನೀನು ಮಗುನ ಮಾಡ್ಕೊಂಬಿಡು ಅಂತ ಹೇಳಿ ಹೇಳ್ತಾಳೆ ಕರೆದ್ಬಿಟ್ಟು. ಆಗ ಮನೋಜ ಅದೇನು ಹೇಳಮ್ಮ ನನಗೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಏ ಹೋಗೋ ನೀನು ಅಂತ ಹೇಳಿ ಮನೋಜನ್ನ ಕಳಿಸ್ಬಿಟ್ಟು ಈ ಕಡೆ ರೋಹಿಣಿಗೆ ಗುಟ್ಟಾಗಿ ಹೇಳ್ತಾಳೆ ಶಾಂತಿ. ಓಕೆ ನಾನು ಹೇಳಿದ ನೆನಪಿದ್ಯಾ ಅಂತ ಹೇಳಿಬಿಟ್ಟು ರೋಹಿಣಿನ ಅಲ್ಲಿಂದ ಕಳಿಸ್ತಾರೆ. ಇನ್ನೊಂದು ಕಡೆ ಸ್ನಾನ ಮಾಡ್ಕೊಂಡು ಬಂದು ಸೂರಿ ಬಟ್ಟೆ ಸುತ್ತಕೊಂಡು ಟವಲ್ನ ಬಟ್ಟೆ ಹುಡುಕ್ತಾ ಇರ್ತಾನೆ. ಅಲ್ಲಿಗೆ ಮೀನಾ ಬರ್ತಾಳೆ. ಡೋರನ್ನು ಲಾಕ್ ಮಾಡಿ ಬರಬೇಕು ಅಂತ ಗೊತ್ತಾಗೋದಿಲ್ವಾ ಅಂತ ಹೇಳಿ ರೇಗ್ದಾಗ, ರೀ ನಮ್ಮ ರೂಮಿಗೆ ನಾನು ಬರೋದಕ್ಕೆ ಏನಕ್ಕೆ ಲಾಕ್ ಮಾಡಬೇಕು ಅಂತ ಹೇಳಿ ಮೀನಾ ಹೇಳ್ತಾಳೆ. ಹೌದಲ್ವಾ, ಅದು ನಿಜಾನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ನಾನು ಬಟ್ಟೆ ಹಾಕ್ಕೊಳ್ಬೇಕು ಅಂತ ಹೇಳಿ ಬಟ್ಟೆ ಹಾಕೋದಕ್ಕೆ ಹುಡುಕ್ತಾ ಇರ್ತಾರೆ. ರೀ ನೀವು ಯಾಕೆ ಹುಡುಕ್ಬೇಕು, ನಾನು ಇಲ್ಲಿಟ್ಟಿಲ್ವಾ ಅಂತ ಹೇಳಿ ಶರ್ಟನ್ನು ಕೊಡ್ತಾಳೆ. ಹೌದು, ಇಷ್ಟು ದಿವಸ ನಾನೇ ತಾನೇ ತಗೊಂಡು ಹಾಕ್ಕೊಳ್ತಾ ಇದ್ದಿದ್ದು, ಇವತ್ತೇನು ನೀನು ತಗೊಂಡಿಟ್ಟಿದೀಯಾ ಅಂತ ಹೇಳಿ ಸೂರ್ಯ ಹೇಳಿದಾಗ, ರೀ ಅದು ಹಾಗೇನೆ, ನೀವು ಈ ಶರ್ಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಈ ಶರ್ಟ್ ಹಾಕೊಳ್ಳಿ ಅಂತ ಹೇಳ್ತಾಳೆ. ಇಲ್ಲಮ್ಮ, ನಮಗೆ ಇಷ್ಟ ಕಷ್ಟ ಅದೆಲ್ಲ ಗೊತ್ತಿಲ್ಲ, ಅಂಗಡಿಗೆ ಹೋಗ್ತಾ ಇರ್ತೀವಿ, ಅಂಗಡಿಯವನು ಒಂದು ನಾಲ್ಕು ಜೊತೆ ಎತ್ತಾಕ್ತಾ ಇರ್ತಾನೆ, ಟ್ರಯಲ್ ರೂಮ್ಗೆ ಹೋಗಿ ಹಾಕೊಂಡು ನೋಡ್ತಾ ಇರೋದು, ಪ್ಯಾಕ್ ಮಾಡ್ಕೊಂಡು ಬರ್ತಾ ಇರೋದು ಅಷ್ಟೇ ನಮ್ಮದು, ನನಗೆ ಇವೆಲ್ಲ ಸರಿ ಹೋಗಲ್ಲ ಅಂತ ಹೇಳಿ ಮತ್ತೆ ಹುಡುಕ್ತಾ ಇರ್ತಾನೆ. ರೀ ಈ ಶರ್ಟು ನಿಮಗೆ ತುಂಬ ಚೆನ್ನಾಗಿ ಶೂಟ್ ಆಗುತ್ತೆ, ನೀವು ಇದನ್ನು ಹಾಕ್ಕೋಬೇಕು ಅಂತ ಹೇಳಿದಾಗ, ಹೌದಾ ಸರಿ ಹಾಕ್ಕೊಳ್ತೀನಿ, ನೀನು ಆ ಕಡೆ ತಿರುಗು ಅಂತ ಹೇಳಿಬಿಟ್ಟು ಇವನು ಬಟ್ಟೆನ ಹಾಕ್ಕೊಳ್ತಾ ಇರ್ತಾನೆ. ಹಾಗೇನೆ ಮೀನಾನು ಕೂಡ ಆಯ್ತಾ ಆಯ್ತಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಯಿತು ಅಂತ ಹೇಳಿ ತಿರುಗಿ ನೋಡಿದಾಗ ಒಬ್ರಿಗೊಬ್ರು ನೋಡಿಕೊಂಡು ಲುಕ್ಕನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಹಾಗೇ ಕಳೆದೋಗ್ಬಿಟ್ಟಿರ್ತಾರೆ. ರೀ ಇನ್ಸೆಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡೋದಿಕ್ಕೆ ಅಂತ ಹೋಗ್ತಾಳೆ. ಏ ಏ ಏನು ಮಾಡ್ತಾ ಇದೆಯಾ, ನಾನು ಮಾಡ್ಕೊತೀನಿ, ಫಸ್ಟ್ ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳಿ ರೂಮಿಂದ ಆಚೆ ಕಳಿಸ್ತಾನೆ ಮೀನಾನ. ಇಲ್ಲಿಗೆ ಕತೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಕಥೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ತಪ್ಪದೆ ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.